ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Vinu Paalegara. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಒಂದು ದೇವರ ನೈವೇದ್ಯಕ್ಕಾಗಿರಬಹುದು ಅಥವಾ ಮನೆಯಲ್ಲಿ ಹಬ್ಬದ ದಿನಗಳಲ್ಲಿ ಏನಾದರೂ ಸ್ಪೆಷಲಾಗಿ ಸ್ವೀಟ್ ಏನಾದರೂ ಮಾಡಬೇಕು ಅಂದರೆ ಸಿಂಪಲ್ಲಾಗಿ ಯಾವ ರೀತಿ ಹೇಗೆ ಮಾಡೋದು, ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಟೇಸ್ಟಿಯಾದಂಥ ಒಂದು ಸ್ವೀಟನ್ನು ಮಾಡಬಹುದು. ಅದರಲ್ಲಂತೂ ದೇವರ ನೈವೇದ್ಯಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಒಳ್ಳೆ ನೈವೇದ್ಯನ ಮಾಡಬಹುದು ಅಂತಲೂ ಹೇಳ್ತಾ ಇದನ್ನು ಯಾವ ರೀತಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಕೊನೆಯವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಅದನ್ನು ಯಾವ ರೀತಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ನೋಡಿ, ಇಲ್ಲಿ ನಾನು 1.5 ಕಪ್ ಆಗುವಷ್ಟು ಅದು ಬೆಲ್ಲ ತಗೊಂಡಿದ್ದೀನಿ. ಮತ್ತು ಇಲ್ಲಿ ದ್ರಾಕ್ಷಿ ಗೋಡಂಬಿನ ತಗೊಂಡಿದ್ದೀನಿ. 1 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡ್ರು, ಹಾಗೆ ತುಪ್ಪ ರುಚಿಗೆ, ಹಾಗೆ ಅವಲಕ್ಕಿ, ದಪ್ಪ ಅವಲಕ್ಕಿನ ತಗೊಂಡಿದ್ದೀನಿ. ಇದನ್ನು ಯಾವ ರೀತಿ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾನು ನಿಮಗೆ ಯಾವ ರೀತಿ ಒಂದು ಸ್ವೀಟ್ನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ಇವಾಗ ನಾವು ಯಾವ ರೀತಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ಒಂದು ಬೌಲನ್ನು ತಗೊಂಡಿದ್ದೀನಿ ನಾನು. ಅದಕ್ಕೆ ನನಗೆ ಏನು 1 ಕಪ್ ಆಗುವಷ್ಟು ಅವಲಕ್ಕಿನ ತಗೊಂಡಿದ್ದೀನೋ ಅದನ್ನು ಚೆನ್ನಾಗಿ ಒಂದು 2 ಸರಿ ಚೆನ್ನಾಗಿ ತೊಳ್ಕೊಂಡು ಒಂದು 5ರಿಂದ 10 ನಿಮಿಷ ಅದನ್ನು ನೆನೆಯಕ್ಕೆ ಬಿಡಬೇಕು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ತುಂಬಾ ಟೇಸ್ಟ್ ಹಾಗೆ ತುಂಬಾ ಹೆಲ್ಪ್ಫುಲ್ ಆದಂತಹ ವಿಡಿಯೋ ಇದು. ನೋಡಿ, ನೀಟಾಗಿ ಚೆನ್ನಾಗಿ ತೊಳೀರಿ. ಸೊ ಅದರಲ್ಲಿರೋ ಧೂಳು ಡಸ್ಟೆಲ್ಲ ಹೋಗುತ್ತೆ. ಈ ಥರ 2 ಸರಿ ಚೆನ್ನಾಗಿ ತೊಳ್ಕೊಂಡು ಅದನ್ನು ನೀರು ಹಾಕಿ ನೆನೆಯೋಕ್ಕೆ ಒಂದು 10 ನಿಮಿಷ ಬಿಟ್ಟರೆ ಸಾಕು, ಜಾಸ್ತಿ ಏನು ಬಿಡೋ ಅವಶ್ಯಕತೆ ಏನಿಲ್ಲ. ನೋಡಿ, ನಾನು ನೀರಿಟ್ಟು 10 ನಿಮಿಷ ನೆನೆಯೋಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಸ್ಟವ್ ಅಂಟಿಸಿದ್ದೀನಿ. ನೋಡಿ, ಹೈ ಫ್ಲೇಮಲ್ಲಿ ಬೇಡ, ಲೋ ಫ್ಲೇಮಲ್ಲೆಲ್ಲ ಇಟ್ಕೊಳ್ಳಿ. ನೋಡಿ, ಒಂದು ಪಾತ್ರೆನ ಇಟ್ಕೊತಾ ಇದ್ದೀನಿ. ಬೆಲ್ಲ ಹಾಕಿದ ತಕ್ಷಣ ಹಣ್ಣು ಹಿಡ್ಕೋಬಾರ್ದು, ಒಂಥರ ಅದು ಸೀದೋಗಿರೋ ಥರ ಆಗಬಾರ್ದು. ಆ ಥರ ನೋಡ್ಕೊಂಡು ಒಂದು ಒಳ್ಳೆ ಪಾತ್ರೆನ ಇಟ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಏನು ತೊಗೊಂಡಿದ್ದೀನೋ 1.5 ಕಪ್ ಆಗುವಷ್ಟು ಆರ್ಗಾನಿಕ್ ಬೆಲ್ಲ ಇದು. ನಾವು ಯಾವುದನ್ನು ಕೂಡ ಜಾಸ್ತಿ ಬೇರೆ ಬೆಲ್ಲನ ಯೂಸ್ ಮಾಡಲ್ಲ. ನಾನು ಯೂಸ್ ಮಾಡೋದು ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡಿದ್ದೀನಿ ಇಲ್ಲಿ. ಇದು ಯಾವುದೇ ಕೂಡ ಒಂದು ಗಲೀಜಾಗಿರಲಿ, ಒಂದು ಬಳೆ ಚೂರು, ಈ ಥರ ಮಡಕೆ ಚೂರು ಅದು ಸಿಗುತ್ತಲ್ಲ, ಆ ಥರದ್ದು ಯಾವ ಥರದ ಒಂದು ಏನೂ ಇರೋದಿಲ್ಲ ಇದರಲ್ಲಿ. ಹಾಗಾಗಿ ಇದು ತುಂಬ ಕ್ವಾಲಿಟಿ ಇರುವಂಥದ್ದು, ಹಾಗೆ ಏನೂ ಒಂದು ಗಲೀಜು ಇಲ್ಲದೆ ಇರುವಂತಹ ಬೆಲ್ಲ ಇದು. ಆರ್ಗಾನಿಕ್ ಬೆಲ್ಲ ಇದನ್ನು ನಾನು ಯೂಸ್ ಮಾಡ್ತಿರೋದು. ನೀವು ಅಂಗಡಿ ಸಿಗುವಂತಹ ಬೆಲ್ಲ ಬೇಕಾದರೆ ಯೂಸ್ ಮಾಡ್ಕೊಳ್ಳಿ.
ಅದಕ್ಕೆ ಸ್ವಲ್ಪ ನೀರು ಹಾಕಿ ಫ್ರೆಂಡ್ಸ್, ಜಾಸ್ತಿ ನೀರು ಹಾಕೋಕೆ ಹೋಗಬೇಡ್ರಿ. ಒಂದೇ ಒಂದು ಸ್ವಲ್ಪ ನೀರು ಹಾಕಿ ಆ ಬೆಲ್ಲ ಕರಗೋವರೆಗೂ ಬಿಡಿ. ನಾನಿಲ್ಲಿ ಆರ್ಗಾನಿಕ್ ಬೆಲ್ಲ ತೊಗೊಂಡಿರೋದ್ರಿಂದ ಆಲ್ರೆಡಿ ಅದು ಪೌಡ್ರಾಗೇ ಬರುತ್ತೆ. ನೀವೇನಾದರೂ ಮಾಮೂಲಿ ಬೆಲ್ಲಗಳು ತಗೊಂಡ್ರೆ ನೀಟಾಗಿ ಕರಗಿಸ್ಕೊಳ್ಳಿ. ನೀಟಾಗಿ ಕರಗಿಸ್ಕೊಂಡು ಸೋಸ್ಕೊಳ್ಳಿ. ಅದರಲ್ಲಿ ಏನಾದ್ರು ಗಲೀಜು ಏನಾದರೂ ಇದ್ದರೆ ಅದು ಬಂದ್ಬಿಡುತ್ತೆ. ಸೊ ನಾನು ಆ ಸೋಸ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ, ಯಾಕೆ ನಾನು ಪ್ಯೂರ್ ಬೆಲ್ಲನ ತೊಗೊಂಡಿದ್ದೀನಿ. ನೋಡಿ, ಅದು ಸ್ವಲ್ಪ ಕರಗೋವರೆಗೂ ಬಿಡಿ. ಕರಗೋವರೆಗೂ ಅಟ್ಲೀಸ್ಟ್ ಕರಗಿ ಅದು ಒಂದು ಕುದಿ ಆದರೂ ಬರಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ನೀಟಾಗಿ ತಿರುಗ್ಕೊಳ್ಳಿ, ತಳ ಹಿಡಿಬಾರ್ದು ಅದು. ನೀಟಾಗಿ ಅದನ್ನು ಏನೂ ತಳ ಹಿಡಿದೇ ಇರೋ ಥರ ನೀಟಾಗಿ ತಿರುಗ್ಕೊಂಡು ನೀಟಾಗಿ ಬೆಲ್ಲನ ಕರಗಿಸ್ಕೊಳ್ಳಿ ಫ್ರೆಂಡ್ಸ್. ತುಂಬ ಸಿಂಪಲಾಗಿ ಮಾಡಬಹುದು ಫ್ರೆಂಡ್ಸ್, ಏನೂ ಕಷ್ಟ ಇಲ್ಲ. ಟೈಮ್ ಕೂಡ ಸೇವ್ ಆಗುತ್ತೆ. ಕಮ್ಮಿ ಟೈಮಲ್ಲಿ ಕೂಡ ಒಂದು ಒಳ್ಳೆ ಹೆಲ್ಪ್ಫುಲ್ಲು ಒಂದು ಟೇಸ್ಟಿಯಾಗಿರುವಂತಹ ಒಂದು ಸ್ವೀಟನ್ನು ಮಾಡಬಹುದು. ನೋಡಿ, ಈ ಥರ ಚೆನ್ನಾಗಿ ತಿರುಗ್ತಾನೆ ಇರಿ, ಏಕೆಂದರೆ ತಳ ಹಿಡಿಯುವಂಥದ್ದಿರುತ್ತೆ. ಸೊ ಹಾಗಾಗಿ ನೀಟಾಗಿ ತಿರುಗ್ಕೊಂಡು ಬೆಲ್ಲ ಎಲ್ಲ ಕರಗಿದ ಮೇಲೆ ಒಂದು ಕುದಿ ಬರಬೇಕು ಫ್ರೆಂಡ್ಸ್. ಅದು ಮಕ್ಕಳುಗಳಿಗೆ ಸ್ವೀಟು ಮತ್ತು ದೇವ್ರ ನೈವೇದ್ಯಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಮ್ಮೇಲಂತೂ ತಿಂದು ಸಿಕ್ಕಾಪಟ್ಟೆ ತುಂಬಾ ಖುಷಿಪಟ್ಟರು. ಸೊ ನೀವು ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಾನು ಹಾಕಿದ ಬೆಲ್ಲ ಒಂದು ಕುದಿ ಬರ್ತಿದೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕೊಳ್ಳೋಕೆ ಹೋಗಬೇಡಿ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಕುದಿ ಬರ್ತಿದೆ ಅಂತ. ಈ ಲೆವೆಲ್ಗೆ ಚೆನ್ನಾಗಿ ಕುದಿಬೇಕು. ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ರೆ ಬೆಲ್ಲ ಎಲ್ಲ ಕರಗಿ ಬೇಕಾದ್ರೆ ಒಂದು ಕುದಿ ಬರಬೇಕು ಅಂದರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಾರೆ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಬೇಡ, ಮೀಡಿಯಮಲ್ಲೇ ಇಟ್ಕೊಂಡು ಚೆನ್ನಾಗಿ ಒಂದು ಕುದಿ ಬರ್ಸ್ಕೊಳ್ಳಿ. ಜಸ್ಟ್ ಅದು ಕುದಿ ಬಂದರೆ ಸಾಕು. ನೋಡಿ, ಕುದಿ ಬಂದಿದೆ, ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ, ಎಲ್ಲೂ ಕೂಡ ಬೆಲ್ಲ ಇಲ್ಲ. ಏನಿದು ಇಷ್ಟು ಬ್ಲ್ಯಾಕ್ ಆಗಿದೆ ಅಂತ ಹೇಳ್ಬೋದು. ಆರ್ಗ್ಯಾನಿಕ್ ಬೆಲ್ಲ ಕಪ್ಪು ಇದರಲ್ಲೇ ಬರೋದು. ಸೊ ನಮ್ಮ ಮಂಡ್ಯ ಕಡೆ ಎಲ್ಲ ಕಪ್ಪು ಬೆಲ್ಲ ಅಂತಲೇ ಇದನ್ನು ಕರೀತಾರೆ. ತುಂಬಾ ಹೆಲ್ತಿಗೆ ತುಂಬಾ ಒಳ್ಳೆಯದು ಈ ಬೆಲ್ಲ. ಸೊ ನೋಡಿ, ಇವಾಗ ನಾನು ಅದಕ್ಕೆ ಅವಲಕ್ಕಿಯನ್ನು ಹಾಕ್ಕೊತಾ ಇದ್ದೀನಿ. ನಾನು ಏನು ನೆನೆಸಿ ಇಟ್ಕೊಂಡಿದ್ದೆ ಅವಲಕ್ಕಿನ ಚೆನ್ನಾಗಿ ಕ್ಲೀನ್ ಮಾಡಿ ಅದನ್ನು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಹಾಕ್ಕೊಂಡು ಇದನ್ನು ಕೂಡ ಒಂದು ಕುದಿ ಬರೋ ತನಕ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸ್ವೀಟ್ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸಾರಿ ಟ್ರೈ ಮಾಡಿ. ಯಾವುದಾದ್ರೂ ಒಂದು ಮನೇಲಿ ಸ್ವೀಟ್ ಮಾಡಬೇಕು ಅಥವಾ ಏನಾದರೂ ಫಂಕ್ಷನ್ಗೆ ದೇವರ ಒಂದು ನೈವೇದ್ಯಕ್ಕೆ ಮಿಸ್ ಮಾಡದೆ ಈ ಒಂದನ್ನು ಮಾಡೇ ಮಾಡ್ತೀರಾ ಎಲ್ಲರೂ.
ಅಷ್ಟು ತುಂಬ ಟೇಸ್ಟಿಯಾಗಿತ್ತು. ನೋಡ್ತಿದ್ರಲ್ಲ, ಈ ರೀತಿ ಒಂದು ಗಟ್ಟಿ ಆಗೋವರೆಗೂ ನೀಟಾಗಿ ಇದು ಕೂಡ ತಳ ಹಿಡಿದೇ ಇರೋ ರೀತಿ ನೋಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಬನ್ನಿ. ನೋಡಿ, ಇದು ಕೂಡ ಚೆನ್ನಾಗಿ ಕುದೀತಿದೆ. ಈ ಕುದಿಯೋ ಲೆವೆಲ್, ಈ ಕುದಿ ಎರಡು ಕೂಡ ಕುದಿಯೋ ಆದಮೇಲೆ ನಾನು ಏನು ತಗೊಂಡಿದ್ನೋ ಒಂದು ಕಪ್ಪು, ನೀವು ತೆಂಗಿನ ತುರಿನಾದರೂ ತೊಗೋಬೋದು, ಹಸಿ ತೆಂಗಿನ ತುರಿನಾದರೂ ತೊಗೋಬೋದು, ಅಥವಾ ಇಲ್ಲಾಂದ್ರೆ ಕೊಬ್ಬರಿ ತುರಿನಾದರೂ ತೊಗೋಬೋದು. ಎರಡರಲ್ಲಿ ಯಾವ್ದು ತೊಗೊಂಡ್ರೂ ಟೇಸ್ಟ್ ಇರುತ್ತೆ. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಕುದಿಯೋವರೆಗೂ ಇಟ್ಕೊಳ್ಳಿ. ಇದು ಸ್ವಲ್ಪ ಎಲ್ಲ ಗಟ್ಟಿ ಆಗಬೇಕು. ಟೇಸ್ಟ್ ಅಂತೂ ಫ್ರೆಂಡ್ಸ್ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಒಂದು ಸರಿ ಟ್ರೈ ಮಾಡಿ ನೋಡಿ. ನೀಟಾಗಿ ಚೆನ್ನಾಗಿ ಕುದಿಬೇಕು, ಅದು ಚೆನ್ನಾಗಿ ಬೇಯಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಸೊ ನೋಡೋಕ್ಕೂ ಟೇಸ್ಟಿ, ನೋಡೋಕ್ಕೆ ಮಾತ್ರ ಕಲರ್ಫುಲ್ಲಾಗಿಲ್ಲ, ತಿನ್ನಲಿಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನೀರೆಲ್ಲ ಕರಗಿ ಈ ಲೆವೆಲ್ಗೆ ಬರಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ಸೊ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಯಾಕೆಂದರೆ ತಳ ಹಿಡಿಯುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಈ ಲೆವೆಲ್ಗೆ ಒಂದು ಕನ್ಸಲ್ಟೇಷನ್ ಬರೋವರೆಗೂ ಚೆನ್ನಾಗಿ ಇದನ್ನು ರೆಡಿ ಮಾಡ್ಕೋಬೇಕು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಇಷ್ಟ ಆದರೆ ಸಾಕು ಫ್ರೆಂಡ್ಸ್, ನಮಗೆ ಸ್ವೀಟ್ 3/4% ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಏನು ಏಲಕ್ಕಿ ಪೌಡ್ರನ್ನು ತೊಗೊಂಡಿದ್ದನೋ ಅದನ್ನು ಕೊನೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಸ್ವೀಟ್, ಬೇರೆ ಏನು ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕು ಅನ್ನೋದೇ ಇಲ್ಲ. ಸಿಂಪಲಾಗಿ 5 ನಿಮಿಷವೂ ಬೇಡ ಫ್ರೆಂಡ್ಸ್, ಅಷ್ಟು ನಿಮಿಷದಲ್ಲೇ 5 ನಿಮಿಷದ ಒಳಗಡೆನೆ ಒಂದು ಒಳ್ಳೆ ಟೇಸ್ಟಿ ಆದಂತಹ ಒಂದು ಸ್ವೀಟನ್ನ ಮಾಡ್ಕೋಬಹುದು ನೀವು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಇಷ್ಟು ಹದಕ್ಕೆ ಬಂದರೆ ಸಾಕು, ಸ್ವೀಟ್ ಆಲ್ರೆಡಿ ರೆಡಿಯಾಗಿದೆ. ನೋಡಿ, ಇವಾಗ ಅದನ್ನು ಆರೈಕೆ ತೆಗೆದು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಆರಲಿ ಅಂತೇಳಿ. ಇವಾಗ ನಾನು ಇಲ್ಲಿ ಇದಕ್ಕೆ ಬೇರೆ ಸ್ಟವ್ ಅಂಟಿಸ್ಕೊಂಡು ಒಂದು ದ್ರಾಕ್ಷಿ ಗೋಡಂಬಿನ ಕರ್ಕೊತಾ ಇದ್ದೀನಿ. ನೋಡಿ, ಅದು ಬಿಸಿ ಆದಮೇಲೆ ಇಲ್ಲಿ ನಾನು ತುಪ್ಪನ ಹಾಕ್ಕೊತಾ ಇದ್ದೀನಿ. ನೋಡಿ, ತುಪ್ಪನ ಇಷ್ಟಪಡೋರಾದರೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಜಾಸ್ತಿ ಇಷ್ಟಪಡೋರಾದರೆ ಪರವಾಗಿಲ್ಲ, ನೀವು ಎಷ್ಟು ತುಪ್ಪ ಹಾಕ್ಕೊಂಡ್ರೂ ಕೂಡ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಇಲ್ಲಿ ಜಾಸ್ತಿನೇ ತುಪ್ಪನ ಹಾಕ್ಕೊಂಡಿದ್ದೀನಿ. ನಮ್ಮನೇಲಿ ತುಪ್ಪ ಇಲ್ಲ ಅಥವಾ ಅಂದರೆ ಎಣ್ಣೆಲೂ ಕೂಡ ನಾರ್ಮಲ್ ಸ್ವಲ್ಪ ಎಣ್ಣೆಲೂ ಕೂಡ ನೀವು ದ್ರಾಕ್ಷಿ ಗೋಡಂಬಿನ ಕರ್ಕೊಂಡು ಹಾಕೋಬೋದು. ಟೇಸ್ಟಲ್ಲಂತೂ ಸಖತ್ತಿರುತ್ತೆ. ನೋಡಿ, ಈಗ ತುಪ್ಪ ಎಲ್ಲ ಚೆನ್ನಾಗಿ ಕರಗ್ತಿದೆ. ತುಪ್ಪ ಎಲ್ಲ ಕರಗಿ ಈಗ ಬಿಸಿಯಾಗಿದೆ. ಇವಾಗ ಬನ್ನಿ, ನೋಡಿ, ತುಪ್ಪ ಬಿಸಿ ಆಗ್ತಿದೆ. ಇದನ್ನು ಕೂಡ ಲೋ ಫ್ಲೇಮಲ್ಲೇ ಇಟ್ಕೊಂಡು ತುಪ್ಪನ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ತುಂಬ ಹೆಲ್ಪ್ಫುಲ್ಲು, ತುಂಬ ಒಳ್ಳೆಯ ಸ್ವೀಟ್ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಫಸ್ಟ್ ಇವಾಗ ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಗೋಡಂಬಿನ ಹಾಕ್ಕೊಂಡು ಸ್ವಲ್ಪ ಅದನ್ನು ಕರ್ಕೊಳ್ಳೋಣ. ಕಡಿಮೆ ಸಮಯದಲ್ಲಿ ಮಾಡುವಂತಹ ಒಂದು ಟೇಸ್ಟಿಯಾದಂತಹ ಒಂದು ಸ್ವೀಟ್ ಫ್ರೆಂಡ್ಸ್ ಇದು. ಅಷ್ಟೇ, ಇನ್ನೇನು ಇಂಗ್ರೀಡಿಯೆಂಟ್ಸ್ ಬೇಡ, 5 ನಿಮಿಷದ ಒಳಗಡೆ ಆಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಗೋಡಂಬಿ ಕರೆದಿದೆ, ಅದಕ್ಕೇ ನಾನು ಸ್ವಲ್ಪ ದ್ರಾಕ್ಷಿನ ಹಾಕ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ದ್ರಾಕ್ಷಿ ಗೋಡಂಬಿ ಎಲ್ಲ ಚೆನ್ನಾಗಿ ನೀಟಾಗಿ ಚೆನ್ನಾಗಿ ಕರೆದಿದೆ. ಇಷ್ಟು ಕರ್ಕೊಂಡ್ರೆ ಸಾಕಾಗುತ್ತೆ. ಸೊ ಇವಾಗ ತೆಗೆದು ನಾನು ಜಸ್ಟ್ ಆ ಸ್ವೀಟ್ ಒಳಗಡೆ ಹಾಕಿದ್ರೆ ಸ್ವೀಟು ರೆಡಿ. ನೋಡಿ, ನಾನಿವಾಗ ನಾನು ಆವಾಗಲೇ ಮಾಡಿಟ್ಕೊಂಡಿರುವಂತಹ ಒಂದು ಅವಲಕ್ಕಿ ಸ್ವೀಟಿಗೆ ಇದನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಹಾಕಿ ಸ್ವಲ್ಪ ತಣ್ಣಗಾಗೋವರೆಗೂ ಕಂಪ್ಲೀಟಾಗಿ ಬಿಡೋಣ ಫ್ರೆಂಡ್ಸ್. ನೀವು ಹಾಕಿದ ತಕ್ಷಣವೇ ಅದು ಕೂಡ ನಾವು ಬಿಸಿ ಮಾಡಿರ್ತೀವಲ್ಲ, ಸ್ವಲ್ಪ ಅದು ಆರಬೇಕು. ಆರಿದ್ರೆ ನಮಗೆ ಒಳ್ಳೆ ಕನ್ಸಂಟ್ರೇಷನ್ ಬರುತ್ತೆ. ನಿಮ್ಗೆ ಬೇಕು ಅಂದರೆ ಇದನ್ನು ಉಂಡೆ ರೂಪದಲ್ಲೂ ಚೆನ್ನಾಗಿ ನೀರನ್ನು ಸ್ವಲ್ಪ ಕಮ್ಮಿ ಹಾಕಿ ಉಂಡೆ ಥರ ಮಾಡಿ ಕೂಡ ನೀವು ಮಾಡಬಹುದು. ಇಲ್ಲಾಂದರೆ ನಮಗೆ ಈ ಥರನೇ ಇದ್ದರೆ ಚೆನ್ನಾಗಿರುತ್ತೆ, ಸ್ವಲ್ಪ ನೀಟಾಗಿ ಮಕ್ಕಳೆಲ್ಲ ಓಡಾಡ್ಕೊಂಡು ತಿಂತಾರೆ ಅಂದರೆ ಓಕೆ. ನಿಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನೀವು ಮಾಡ್ಕೋಬೋದು. ನನಗೆ ಉಂಡೆ ಆಗ ಏನು ಬೇಡವಾಗಿತ್ತು. ಸೊ ಹಾಗಾಗಿ ಈ ಥರ ಒಂದು ಈ ಕನ್ಸಂಟ್ರೇಷನ್ ನಾನು ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ನಾನು ಒಂದು ಬೌಲ್ಗೆ ಹಾಕಿ ತೋರಿಸ್ತೀನಿ ಬನ್ನಿ ಇದನ್ನು. ನೋಡಿ, ಈ ಥರ ಆಗಿದೆ ಒಂದು ಸ್ವೀಟು. ತುಂಬಾ ಟೇಸ್ಟಿ ಇದೆ ಮಾತ್ರ, ತಿಂದ್ರಂತೂ ಕಳೆದೋಗ್ತೀರ, ಅಷ್ಟು ಟೇಸ್ಟಿಯಾಗಿದೆ ಈ ಸ್ವೀಟು. ನೋಡಿ, ಅಲ್ಲೆಲ್ಲೂ ನಾವು ಅವಲಕ್ಕಿ ಹಾಕಿದ್ದೀವಿ. ಏಕೆಂದರೆ ಇದು ಏನಕ್ಕೆ ಸ್ವಲ್ಪ ಬ್ಲ್ಯಾಕಾಗಿ ಕಾಣ್ತಿದೆ ಅಂತ ಅಂದರೆ ನಾನು ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡಿದ್ದೀನಿ. ಸೊ ಹಂಗಾಗಿ ಸ್ವಲ್ಪ ಇದು ಕಪ್ಪಗೆ ಕಾಣಿಸ್ತಿದೆ ನಿಮಗೆ, ಬ್ಲ್ಯಾಕಾಗಿ ಕಾಣಿಸುತ್ತೆ. ನೀವು ನಾರ್ಮಲ್ ಬೆಲ್ಲನ ಯೂಸ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹೀಗೆ ನಾನು